ನಮ್ಮ ಈ ಸೂತ್ರಧಾರಿ ಸಿನಿಮಾ ಡೇಟ್ನ ಅನೌನ್ಸ್ ಮಾಡಿಕೊಟ್ಟಂತಹ ಪ್ರೊಡ್ಯೂಸರ್ಸ್ಗಳಾದ ಚೇತನ್ ಗೌಡ್ರಿಗೆ, ರಾಜೇಶ್ ಅವ್ರಿಗೆ, ಮುನೇಗೌಡ್ರಿಗೆ ತುಂಬ ತುಂಬ ಧನ್ಯವಾದಗಳು. Thank you so much. And ನಮ್ಮ ಚಿತ್ರತಂಡಕ್ಕೆ ಫಸ್ಟು thanks ಹೇಳ್ತೀನಿ, ಕಿರಣ್ ಅವ್ರಿಗೆ, ಹಾಗೆ ದಾಸ್ ಸರ್ ಅವ್ರಿಗೆ ಆ್ಯಂಡ್ navasan ಅವ್ರಿಗೆ. ಮೂರು ಜನನು ತ್ರಿಮೂರ್ತಿಗಳ ಥರ ತುಂಬ ಚೆನ್ನಾಗಿ ಈ ಸಿನಿಮಾನ ತೆರೆ ಮೇಲೆ ತರೋಕ್ಕೆ ತುಂಬ ಪ್ರಯತ್ನ ಪಟ್ಟು ತುಂಬ ಕಷ್ಟಪಟ್ಟಿದ್ದಾರೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನನಗೆ ಈ ಒಂದು ಸೂತ್ರಧಾರಿ ಸಿನಿಮಾದಲ್ಲಿ ಲೀಡ್ ಆ್ಯಕ್ಟರ್ ಆಗಿ ನನ್ನ ಚೂಸ್ ಮಾಡೋದಕ್ಕೂ ಕೂಡ ತುಂಬ ಧನ್ಯವಾದಗಳು. Thank you so much. And Apoorva ಅವ್ರಿಗೂ ತುಂಬ thanks, ನನ್ನ ಜೊತೆ ಕೋ ಆರ್ಟಿಸ್ಟ್ ಆಗಿ ಆ್ಯಕ್ಟ್ ಮಾಡೋಕ್ಕೆ ಒಪ್ಕೊಂಡಿದ್ದಕ್ಕೆ. Because ನನ್ನ ಡೆಬ್ಯೂ ಮೂವಿ ಆಗಿತ್ತು, ಇವ್ರು ಆಲ್ರೆಡಿ 2-3 ಸಿನಿಮಾ ಆ್ಯಕ್ಟ್ ಮಾಡಿದರು. ಒಬ್ಬ ಹೊಸ ಹುಡುಗನ ಜೊತೆ ಆ್ಯಕ್ಟ್ ಮಾಡಿದ್ದಕ್ಕೆ ತುಂಬ ತುಂಬ thanks. And Sanjana ಅವ್ರಿಗೂ thank you so much. Dash song actually ನನಗೂ ಪರ್ಸ್ನಲ್ ಫೇವ್ರೆಟ್ ಸಾಂಗ್ ಅದು. ಆ ಹಾಡಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದೀರಾ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದೀರಾ. ಆ್ಯಂಡ್ ಹಾಡು ತುಂಬ ಜನಕ್ಕೆ ರೀಚ್ ಆಗಿದೆ ಅಂತಂದರೆ ಅದರಲ್ಲಿ ನೀವು ತುಂಬ ಚೆನ್ನಾಗಿ ಕಾಣಿಸಿದ್ರೆ ಅದು ಒಂದು ರೀಸನ್. ಆ್ಯಂಡ್ ಮತ್ತೆ ಹೇಳ್ಬೇಕಂತ ಹೇಳಿದ್ರೆ ಮೇ 9ನೇ ತಾರೀಕು. ಸೊ ಅದೇ ತುಂಬ ದೊಡ್ಡ ವಿಷಯ. ಇವತ್ತಿನ ಮೇನ್ ಉದ್ದೇಶ, ನಾವು ಇವತ್ತು ಈ ಪ್ರೆಸ್ ಮೀಟ್ ಕರೆದಿರುವಂಥ ಕಾರಣ, ಸೂತ್ರಧಾರಿ ಸಿನಿಮಾ ಕರ್ನಾಟಕ ರಾಜ್ಯಾದ್ಯಂತ ಮೇ 9ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನನ್ನ ಮೊದಲನೇ ಸಿನಿಮಾ ಇದು ಆಸ್ ಎ ಲೀಡ್ ಆಕ್ಟರ್ ಆಗಿ. ಇಷ್ಟು ದಿನ ನನಗೆ ಸಪೋರ್ಟ್ ಮಾಡಿದ್ದೀರಾ, ನಾನು ಮಾಡಿರೋ ಹಾಡುಗಳನ್ನ ಕೇಳಿದ್ದೀರಾ, ಇಷ್ಟಪಟ್ಟಿದ್ದೀರಾ. ಸೊ ಇವಾಗ ನನ್ನ ಹೊಸ ಪ್ರಯತ್ನ, ಒಂದು ಲೀಡ್ ಆಕ್ಟರ್ ಆಗಿ ನಿಮ್ಮ ಮುಂದೆ ತೆರೆ ಮೇಲೆ ಬರ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ನಿಮ್ಮ ಚಂದನ್ ಶೆಟ್ಟಿನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಯಾಕಂದರೆ ನನ್ನ ಯಾವುದೇ ಒಂದು ಸಿನಿಮಾ ಆಗಿರ್ಬೋದು, ಕಾರ್ಯಕ್ರಮಗಳಾಗಿರ್ಬೋದು, ಪ್ರತಿಯೊಂದಕ್ಕೂ ನೀವು ಬೆನ್ನೆಲುಬಾಗಿ ನಿಂತು ಇಲ್ಲಿವರೆಗೂ ಬಂದಿದ್ದಕ್ಕೆ ಇವತ್ತು ಈಗಲ್ ಮೀಡಿಯಾ ಆಗ್ಬೋದು, ನನ್ನ ಸಂಸ್ಥೆಗಳು ಇಲ್ಲಿವರೆಗೂ ಬೆಳೆದಿದೆ. ಅದಕ್ಕೆ ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ. ನಮ್ಮ PR Venkatesh ಸರ್ಗೂ ಧನ್ಯವಾದ. ಯಾಕಂದರೆ ಅವರು ಇಲ್ಲಿವರೆಗೂ ನಮ್ಮ ಜೊತೆ ಎಲ್ಲ ಇಲ್ಲಿವರೆಗೂ ನಮ್ಮ ಜರ್ನಿಯಲ್ಲಿ ಎಲ್ಲ ಜೊತೆಗಿದ್ದು ಇದು ಮಾಡ್ಕೊಂಡ್ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಇದಾದಮೇಲೆ ಇವತ್ತು ನಮ್ಮ ಚೇತನ್ ಗೌಡ್ರು ಬಂದಿದ್ದಾರೆ, ನಿರ್ಮಾಪಕರು ಮುನೇಗೌಡರು ಮತ್ತು ನಮ್ಮ ರಾಜೇಶ್ ಸರು, ನಮ್ಮ GT Suresh ಅಣ್ಣ ಎಲ್ಲರೂ ಬಂದು ಇಲ್ಲಿ ಕೂತು ನಮ್ಮ ಸಿನಿಮಾಗೆ ಒಂದು ಸಪೋರ್ಟ್ ಕೂಡ ಕೈ ಜೋಡಿಸಿದ್ದಾರೆ. ನಿಮಗೂ thanks ಎಲ್ಲರಿಗೂ. ಮೇಯ್ನಾಗಿ ಸೂತ್ರಧಾರಿ ಟಾಪಿಕ್ ಬರೋಣ. ಸೂತ್ರಧಾರಿ ನಾನು ಆ್ಯಕ್ಚುಲಿ ಹೋದ ವರ್ಷ ರಿಲೀಸ್ ಮಾಡಬೇಕು ಅಂತ ಪ್ಲಾನ್ ಮಾಡಿದೆ. ಬಟ್ ಸಿಕ್ಕಾಪಟ್ಟೆ ಸಿನಿಮಾಗಳು ನಿಮಗೆಲ್ಲ ಗೊತ್ತು, ವಾರ 5, 6, 8, 10 ಸಿನಿಮಾಗಳು ಬರ್ತಿದೆ ಕನ್ನಡದಲ್ಲಿ. ನಾನೊಬ್ಬ ಬರೀ ನಿರ್ದೇಶಕ ನಿರ್ಮಾಪಕ ಅಲ್ಲ, ಆ್ಯಸ್ ಎ ಡಿಸ್ಟ್ರಿಬ್ಯೂಟರ್ ಆಗಿದ್ದವನು. 200 ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ. ಗಾಂಧಿನಗರದಲ್ಲಿ ಆಫೀಸ್ ಇದೆ, ಇವಾಗಲೂ ಇದೆ. ಆ ಒಂದು ಸಿನಿಮಾಗಳ ವಾರ ವಾರ ಬರ್ತಾ ಇರೋಂಥ ರಶ್ ಆಗ್ಬೋದು, ತುಂಬಾ ಸಿನಿಮಾಗಳು ಬರೋವಾಗ ನಾವು ಬಂದು ಎಲ್ಲರ ಜೊತೆ ರಶ್ ಮಾಡ್ಕೊಂಡು ಬರೋದು ಬೇಡ, ಒಂದು ಒಳ್ಳೆ ಡೇಟ್ ಹುಡ್ಕೋಣ ಅಂತ ಕಾಯ್ತಿದ್ವಿ. ಅದಕ್ಕೆ ನಮ್ಗೆ ಈಗ ಜಸ್ಟ್ ಎಲ್ಲ ರೆಡಿ ಮಾಡಿಕೊಂಡು ಒಳ್ಳೆ ದಿನ ಯಾವ್ದು ಮಾಡಬೇಕು ಅಂದಾಗ ಈಗ ತಿರ್ಗಾ ಏಪ್ರಿಲಲ್ಲೂ ಸಿನಿಮಾಗಳಿದೆ, ಮಾರ್ಚ್ ಎಂಡಲ್ಲೂ ಸಿನಿಮಾಗಳು ಜಾಸ್ತಿ ಇದೆ. ಅದಕ್ಕೆ ಒಂದು ಮೇಯಲ್ಲಿ ಇದೆಯೋ ಗೊತ್ತಿಲ್ಲ, ಮೇ 9ಕ್ಕೆ ನಾವು ಅನೌನ್ಸ್ ಮಾಡಿದ್ದೀವಿ. ಅಟ್ಲೀಸ್ಟ್ ಬೇರೆಯವ್ರು ಮಾಡಕ್ ಮುಂಚೆ ನಾವು ಮಾಡಿದ್ದೀವಿ. ಈಗ ರಶ್ ಆಗೋದು ಬೇಡ, ಯಾಕಂದ್ರೆ ಎಲ್ಲ ಸಿನಿಮಾ ಗೆಲ್ಬೇಕು, ನಮ್ಮ ಉದ್ದೇಶ ಅಷ್ಟೇ. ಇಂಡಸ್ಟ್ರಿ ಚೆನ್ನಾಗಿರ್ಬೇಕು, ಸಿನಿಮಾಗಳು ಗೆಲ್ಬೇಕು ಅನ್ನೋದು ಒಂದು ಉದ್ದೇಶ. ಅದಕ್ಕೆ ನಾನು ಮೇ 9ಕ್ಕೆ ರಿಲೀಸಿಂಗ್ ಡೇಟ್ ಅನೌನ್ಸ್ ಮಾಡಿದ್ದೀನಿ. ಇವತ್ತು 18, ಇದು 9, ಅದು 9, ಎಲ್ಲ 9ರ ಮೇಲೆ ನಮ್ಮ ಸಿನಿಮಾ ಸ್ಟಾರ್ಟ್ ಆಗಿದ್ದು ಹಂಗೇನೆ. ಪ್ರತಿಯೊಂದು ಅದು ಮಂಗಳವಾರನೇ ಸ್ಟಾರ್ಟ್ ಆಯಿತು, ಇವತ್ತು ಸೇಮ್ ಅದೇ ಮಂಗಳವಾರನೇ ಪ್ರೆಸ್ ಮೀಟು ಆಗ್ತಿದೆ. ಅಂದರೆ ಅದೇ ಅದು ಅಚಾನಕ್ಕಾಗಿ ಎಲ್ಲ ಕೂಡಿ ಬರ್ತಾ ಇರುತ್ತೆ ನಮ್ಮ ಇದರಲ್ಲಿ. ಇದ್ರದ್ದು ರಿಲೀಸಿಂಗ್ ಇದಾದ್ರೆ ನೆಕ್ಸ್ಟ್ ಪಾರ್ಟು ನಮ್ಮದು ಸಿನಿಮಾ ಆಕ್ಟಿಂಗ್ ವೈಸ್ ಆಗ್ಬೋದು, ಪ್ರತಿಯೊಂದು ನಿಮಗೆಲ್ಲ ಸಿಕ್ಕಾಪಟ್ಟೆ ಪ್ರೆಸ್ ಮೀಟ್ಗಳಲ್ಲಿ 2-3 ಪ್ರೆಸ್ ಮೀಟಲ್ಲಿ ಆಲ್ರೆಡಿ ಹೇಳಿದ್ದೀನಿ. chandanshetty ಅವ್ರನ್ನ ಇಲ್ಲಿವರೆಗೂ ನೀವು ನೋಡಿರೋದು ಬೇರೆ, ಈ ಸಿನಿಮಾ ಅದರಲ್ಲೇ ಬೇರೆ. ಯಾಕಂದರೆ ಅವ್ರು ಇಲ್ಲಿವರೆಗೂ ಒಂದು ಸಾಂಗ್ಸ್ ಅಲ್ಲಿ ಆಗ್ಬೋದು, ಆಲ್ಬಮ್ ಸಾಂಗ್ಸ್ ಆಗ್ಬೋದು, ಇಲ್ಲ ಬೇರೆ ಸಿನಿಮಾಗಳಲ್ಲಿ ಒಂದೊಂದು ಪಾತ್ರವನ್ನು ಮಾಡಿದ್ದಾರೆ. ಬಟ್ ಫುಲ್ ಫ್ಲೆಡ್ಜ್ ಸಿನಿಮಾ ಅವ್ರದ್ದು ರಿಲೀಸ್ ಆಗ್ತಾರೆ ಫಸ್ಟ್ ಸಿನಿಮಾ ಇದು ಸೂತ್ರಧಾರಿ. ಬಟ್ ಇಡೀ ಸಿನಿಮಾದಲ್ಲಿ ಅವ್ರನ್ನ ನೋಡಿದಾಗ ಅವರು ಇವಾಗ ಇರೋದಕ್ಕೂ ಈ ಸಿನಿಮಾಗೂ ಎಷ್ಟು ಅಜಗಜಾಂತರ ವ್ಯತ್ಯಾಸ ಇರುತ್ತೆ ಅಂದರೆ ತುಂಬಾನೇ ವ್ಯತ್ಯಾಸ ಇರುತ್ತೆ. ಮತ್ತೆ ಅವರು ಕ್ಯಾರೆಕ್ಟರ್ ವೈಸ್ ಅಷ್ಟೇ, ಆಕ್ಟಿಂಗ್ ವೈಸ್ ಬಂದಾಗ ನನಗೆ ಸ್ಟಾರ್ಟಿಂಗಲ್ಲಿ ಆ ಕಾನ್ಫಿಡೆನ್ಸ್ ಇತ್ತು. ಅವ್ರು ಕೇಳ್ತಿದ್ರು, ಬ್ರೋ ಆಗತ್ತಾ ಇಲ್ವಾ ಬ್ರೋ, ಇದು ತುಂಬಾ ಇದಿದೆ ಅಂತ. ನಾನು ಹೇಳಿದೆ, ಇಲ್ಲ ಆಗತ್ತೆ, ಮಾಡೋಣ ಮಾಡೋಣ ಅಂತ. ಬಟ್ ಪ್ರತಿ ಒಂದು ಹೆಜ್ಜೆಯಲ್ಲೂ ನನ್ನ ಜೊತೆ ಸಾಥ್ ಕೊಟ್ಕೊಂಡ್ ಬಂದಿದ್ದಾರೆ. Thank you very much bro, not only for acting, as a brother from another mother. ಯಾಕಂದ್ರೆ ಕಷ್ಟದಲ್ಲೂ ಒಬ್ಬ ಹೀರೋ ನಿಂತು ಕೆಲಸ ಮಾಡಿ ಇವತ್ತು ಈ ಸಿನಿಮಾ ಇವತ್ತು ಆಚೆ ಬರ್ತಿದ್ರೆ ಎಲ್ಲರೂ ಅವ್ರದ್ದು ಒಂದು ಸಾಥ್ ಇವತ್ತು, ಇಲ್ಲ ನಾವು ಜೊತೆಗೆ ಇರ್ತೀವಿ, ನೀವು ರಿಲೀಸ್ ಮಾಡಿ ನಾವೆಲ್ಲ ಇರೋಣ ಅಂತ. ಯಾಕಂದ್ರೆ ಇವತ್ತು TV rights ಆಗ್ಬೋದು, ಪ್ರತಿಯೊಂದು ಡಿಜಿಟಲ್ ರೈಟ್ಸ್ ಆಗ್ಬೋದು, ಸಿಕ್ಕಾಪಟ್ಟೆ ಪ್ರಾಬ್ಲಮ್ಗಳಿದೆ. ಅದೆಲ್ಲ ಇದ್ದಾಗ ಆರ್ಟಿಸ್ಟ್ಗಳಲ್ಲಿ ಅರ್ಥ ಮಾಡ್ಕೊಳ್ಳೋರು ತುಂಬಾ ಜನ ಕಮ್ಮಿ. ಯಾಕಂದ್ರೆ ನಮ್ ಕೆಲಸ ಆಯ್ತು, ನಮ್ ದುಡ್ಡು ಕೊಡಿ, ನಾವು ಹೋಗ್ತೀವಿ, ಈ ತರ ಆರ್ಟಿಸ್ಟ್ಗಳು ತುಂಬಾ ಜನ ಇದ್ದಾರೆ. ಅದರಲ್ಲಿ ಕೆಲವರು ಪರವಾಗಿಲ್ಲ, ನೀವು ಸಿನಿಮಾ ಮಾಡಿ ನಾವು ಜೊತೆ ನಿಲ್ತೀವಿ, ಆಮೇಲೆ ನಾವು ನಿಮ್ ಜೊತೆ ಟ್ರಾವೆಲ್ ಮಾಡ್ತೀವಿ ಅನ್ನೋರು ತುಂಬಾ ಕಮ್ಮಿ ಜನ. ಬೆರಳೆಣಿಕೆ ಎಷ್ಟಿದೆ. ಅದರಲ್ಲಿ ನಾನು ಹೇಳ್ತೀನಿ ಪ್ರೌಡ್ ಆಗಿ, is my brother is here, Chandan bro, thank you. ಯಾಕಂದ್ರೆ ನಿಮ್ಮಂತ ಆರ್ಟಿಸ್ಟ್ಗಳೆಲ್ಲ ಬಂದ್ರೇನೆ ಇಂಡಸ್ಟ್ರಿ ಇನ್ನೂ ದೊಡ್ಡ ಮಟ್ಟಕ್ಕೆ ಒಂದೊಂದು ಹೆಜ್ಜೆ ಮುಂದೆ ಹೋಗುತ್ತೆ. ಯಾಕಂದ್ರೆ ಪ್ರೊಡ್ಯೂಸರ್ಸ್, ನಿರ್ಮಾಪಕರು ಇಲ್ಲಿ ಕೂತಿದ್ದಾರೆ, ನಿಮ್ಗೆ ಗೊತ್ತು ಅವ್ರಿಗೆಲ್ಲ ಕಷ್ಟ ಏನಿದೆ, ಸಿನಿಮಾ ಮಾಡಿದ್ಮೇಲೆ ಹೆಂಗ್ ಹೆಂಗಿರತ್ತೆ ರಿಲೀಸ್ಗೆಲ್ಲ ಅಂತ. ಅದೇ ಅಂತ ಕಷ್ಟಗಳ ಜೊತೆ ಕೈ ಜೋಡಿಸಿದ್ದೀರಾ, ಅದಕ್ಕೆ ಧನ್ಯವಾದಗಳು ಹೇಳ್ತೀನಿ. ಇನ್ನ.